ನಮಸ್ಕಾರ ಮಾತೆರೆಗ್ಲ. ಪಡ್ಪಿರ ಯೂಟ್ಯೂಬ್ ಚಾನಲ್ಗ್ ಮಾತೆರೆಲ್ಲ ಮೋಕೆಡೆ ಕುಂದ್ರೆ ಬಂದಲೆ. ಮದೆತ್ತ ಎಡ್ಡೆ ವಿಚಾರನ ಪತ್ತೊಂದು ಸಮಾಜಕ್ಕೆ ತೆರಿಪಾನಂಜಿನವೇ ನಮ್ಮ ಪಡ್ಪಿರ ಯೂಟ್ಯೂಬ್ ಚಾನಲ್ದ ಬೇಲೆ. ಅಂಜಿತನ ಒಂಜಿ ವಿಚಾರನ ಪತ್ತೊಂದು ನಿಕ್ಲ ದುಂಬು ಪತ್ತದೆ ಬತ್ತದಲೆ ಬಂದಲೆ. ವಿಷಯ ದಾದನ್ ಪನ್ನಗ ನಮ್ಮ ಕುಂಬ್ಳೆ ಸೀಮೆದ ಮೂಡಾಯಿ ಇಲ್ಲದ ಗುತ್ತು, ಮೂಡಾಯಿ ಇಲ್ಲು ಪಂದೆ ಪುದರ ಪಡೆನಂಚಿನ ಒಂಜಿ ಪೆರ್ಮೆದ ತುಳುನಾಡದ ಪೆರ್ಮೆದ ಗುತ್ತುದ ಇಲ್ಲು ಇನಿಕನಗ ತರೆಕಂತ ಪಾರ್ದುಂಡು. ಊರೊರ್ಮೆಲ ಗುತ್ತುದ ಇಲ್ಲು ತರೆದೆರ್ತು ಮೆರೆಯೊಂದು ಮೆರೆಯೋಡಾಂಡ ಆಂಡ ನಮ್ಮ ಮೂಡಾಯಿ ಇಲ್ಲದ ಗುತ್ತು ತರೆಕಂತ ಪಾರ್ದು ಬುಳಿತೊಂದುಂಡು ಬಂದಲೆ. ಐಕ್ ದಾದ ಕಾರಣ ದಾಯಗಾದಿಪ್ಪು ಪನ್ಪುನಂಜಿನ ವಿಚಾರ ಒಂತೆ ಅಲ್ಪರ್ದಲ್ಪದೇ ತೆರಿದುಪ್ಪುನಂಜಿನ ವಿಚಾರ ಆದುಂಡು. ಆನಿ ನೆಲ್ಲಿದಡಿ ಗುತ್ತು ಆ ಒಂಜಿ ಕಂಪನಿ ಬತ್ತದು ಅಯ್ನ ಆ ಗುತ್ತುನು ದೆತ್ತದು ಕಂಪನಿ ಬುಳೆಪಾವಣು ಪನ್ಪುನಂಜಿನ ದೃಷ್ಟಿಡ್ ಕಣ್ಣು ಪಾಡ್ಂಡು. ನಮ್ಮ ತುಳುನಾಡ್ದ ಸರ್ವೇರ್ಲ ಒಂಜಾಯ ಸರ್ವ ಶಕ್ತಿಲ್ಲ ಕಾರ್ಣಿಕ ಮೆರೇಂಡು. ಆ ಗುತ್ತುಡುಪುನಂಜಿನ ಕಾಂತೇರಿ ಜುಮಾದಿ ಕಾರ್ಣಿಕ ಮೆರೆದು ಆ ಗುತ್ತು ಒರಿಪುನಡೆಗ್ ಗೆಲ್ಮೆ ತೋಜಿದು ಬತ್ತದು. ಆಂಡ ಕೆಲವೊಂಜಿ ಗುತ್ತು ಅಡೆಗೆ ತರೆ ತಗ್ಗದು ಆ ಗಾಂಭೀರ್ಯದಾಂತೆ ಮೆರೆಂದು ಪುನವು ನಮ್ಮ ಕಣ್ಣೆದುರು ತೋಜೊಂದುಂಡು. ಕುಂಬ್ಳೆ ಸೀಮೆಡುಪುನಂಜಿನ ಸಿರಿಬಾಕಿಲ್ದ ಮೂಡಾಯಿ ಇಲ್ಲು ಪಂದೆ ಪುದರಾಯಿನಂಚಿನ ಒಂಜಿ ಗುತ್ತು ತನ್ನಕಲು ಪೂರ ಇತ್ತದಲ ತರಕಂತ ಪಾರ್ದು ಆ ಬುಲಿಪುನಂಜಿನ ಗುತ್ತುದ ಬುಲಿಪುನು ನಮಕ್ ತೋಜೊಂದು ಪುನಂಜಿನ ಒಂಜಿ ಘಟನೆ ನಡತೊಂದುಂಡು ಬಂದಲೆ. ಆ ಮೂಡಾಯಿ ಇಲ್ಲದ ಬೇನೆದ ಕತೆನು ನಮ್ಮ ತೂಂದು ಬರ್ಕ. ಪಡ್ಪಿರ ಚಾನಲ್ನ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ತಿಜಾರ ಆಯ್ನಾದ್ ಬೇಗ ಸಬ್ಸ್ಕ್ರೈಬ್ ಮಲ್ಪಲೆ. ನಿಕ್ಲೆಗ್ ವಿಡಿಯೋ ಇಷ್ಟ ಆನಂದ ಲೈಕ್ ಮನ್ಪಲೆ. ಈ ಒಂಜಿ ವಿಚಾರನ ನಿಕ್ಲು ಮಾತೆರ್ಲ ಶೇರ್ ಮನ್ಪೊಡು ಕೇನೊಂದು ಆ ಒಂಜಿ ಬೇನೆದ ವಿಚಾರನ ನಮ್ಮ ಮೂಡಾಯಿ ಇಲ್ಲದ ಬೇನೆದ ವಿಚಾರನ ತೆರಿಯೊಂದು ಬರ್ಕ ಪೋಯ್.
ಒಂಜಿ ಕಾಲುಡು ತುಳುನಾಡ್ದ ಕುಂಬ್ಳೆ ಸೀಮೆದ ಮಧೂರುದ ಸಿರಿಬಾಕಿಲು ಪನ್ಪುನ ಗ್ರಾಮಡು ಮೂಡಾಯಿ ಇಲ್ಲು ಪಂಡೆ ಪುಗಾರ್ತಿ ಪಡೆಯಿನ ಗುತ್ತುದ ಇಲ್ಲು. ರಾಮಯ್ಯ ಆಳ್ವೆರೆನ ಆಡೊಳ್ತಡು ರಾಜ ಗಂಭೀರೊಡು ಮೆರೆಯಿನ ಗುತ್ತು ಇತ್ತುಂಡಂದು ನಿಕ್ಲೆ ಗೊತ್ತುಂಡೆ. ಅವು ಇತ್ತೆ ಎಂಚ ಉಂಡುಗೆ? ಬತ್ತಿ ನಕ್ಲಿನ ಮೋಕೆಡೆದ್ಕೊಂದು ಅಸರು ಬಾಜಿಲ್ ಅರಪಾದು ಕಾಯಿ ಪೂಲು ತಿನ್ಪಾದು ಸುಖ ಕಷ್ಟ ಪಾತಿರಿನ ಗುತ್ತುದ ಮರ್ಯಾದೆದ ಪಡ್ಪಿರೆ ಇತ್ತೆನಾ ಬೊಕ್ಕನಾ ಅಂದು ಬೂರಿಯರೆ ತಯಾರಾತುಂಡು ದಾಯೆ. ಊರ ಮಂದದ ಕಷ್ಟ ಸುಖ ಲಡೈ ಕೂಟಗ್ ನ್ಯಾಯ ಕೊರಿನ ಆಳ್ವೆರು ಕುಲ್ಲಿನ ಸಿಂಗದನದ ಗತಿ ದಾದ ಆತುಂಡು. ಉಜ್ಜಾಲದ ಚಾವಡಿ ಬೋದಿಗೆದ ಕಂಬೊಲು ದಾಯ ಬುಲಿತೊಂದುಲ್ಲ. ಆನಿದ ಕಾಲಡು ಉಪ್ಪರಿಗೆದ ಇಲ್ಲಡು ಕೊಪ್ಪರಿಗೆಡು ಬೇಯ್ತಿನ ಉಂಡು ತಿಂದು ಪೋಯಿನ ಜನಮಂದಿದ ಜೋಕುಲು ಪುಲ್ಲಿಯಲ್ಲು ದಾಯಗಿತ್ತೆ ಗುತ್ತುದಿಲ್ಲದಂಚಿ ತೂದು ಕೊರಗೊಂದುಲ್ಲೆರು ಅಂದು.
ಯಾನ್ಲಾ ಪನಿಯರೆ ಪಿದಡಿನೆ ಐನೆ. ತುಳುನಾಡ್ದ ಪೆರ್ಮೆದ ಗುತ್ತುದಿಲ್ಲಲೆಡ್ ಒಂಜಾಯಿನ ಕುಂಬ್ಳೆ ಸೀಮೆದ ಮಧೂರು ಸಿರಿಬಾಗಿಲು ಪನ್ಪುನ ಜಾಗೆಡ್ ಕರಿದು ಪೋಯಿನ ರಾಮಯ್ಯ ಆಳ್ವೆರೆನ ಗುತ್ತುದ ಗತ್ತುದ ಇಲ್ಲು ಇನಿ ಜರಿದು ಮಲಿದು ಬುರೊಂದುಂಡು. ಏತೇತೋ ಇಲ್ಲದ ನ್ಯಾಯನು ತೀರ್ಮಾನ ಮಂತಿನ ಗುತ್ತುದಿಲ್ಲದ ನ್ಯಾಯ ಕೋರ್ಟುಡು ಏತೋ ವರ್ಷರ್ದಿಂಚಿ ನಿಗರೊಂದುಂಡು ಪನ್ನಗ ಬಾರೀ ಬೇಜಾರಾಪುಂಡು. ಇಲ್ಲದುಲೈದ ಚೆಂಬು ಚೆರಿಗೆ ಕಂಡು ಪೋಕುರಿನಕ್ಲೆನ ಕೈ ಸೇರೊಂದುಂಡು ಪನ್ನಗ ಬಂಜಿ ಪೊತ್ತುಂಡು. ತುಳುವ ಮಣ್ಣದ ನಿಲೆಬಿಲೆನ ತೆರಿಯೊಂದು ಕಾಲ ಕರಿಂಡಲ ತರೆ ಮಗ್ರಿಂಡಲ ಪೊರ್ತು ಪಿಜಿರಿಂಡಲ ಗುತ್ತುದ ಮರ್ಯಾದಿನ ಉರಿತು ಕೊರ್ದು ಉದಲು ಪತ್ತಿನ ಅಡ್ಡ ಪಕ್ಕಾಸನು ಬದಲು ಮಂತದು ಬೋದಿಗೆದ ಕಂಬೊಲೆಗ್ ಎಣ್ಣೆ ಕೊರ್ದು ಪಡ್ಪಿರೆತ ಬಲೆ ಕಜವು ಅಡಿತದು ಕುಡವರ ದುಂಬುದನೆ ಗತ್ತು ಗಂಭೀರೊಡು ಮೆರೆಯುನ ದಿನ ಬರಡು. ಕೋರ್ಟುಗು ಪೋತಿನ ನ್ಯಾಯ ಕುಡ ಚಾವಡಿಡು ತೀರ್ಮಾನ ಆವಡು. ತುಳುವ ಮಣ್ಣದ ಸತ್ಯ ಧರ್ಮ ಸೂರ್ಯ ಚಂದ್ರ ರಿತ್ತಿನೆಟ ಮೆರೆಯೊಂದುಪ್ಪಡು ಪಂಡೊಂದು ಆಯಿನಾತ್ ಬೇಗ ಮೂಡಾ ಇಲ್ಲು ತರೆದೆರ್ತು ಮೆರವಡು ಪಂದ್ ದೈವ ದೇವರೆಡ ಕೈ ಮುಗೀದು ನಟ್ಟೊನುಗ.
ಗತ್ತಡು ಮೆರೆಯೊಂದಿತ್ತಿನಂಚಿನ ಮೂಡಾಯಿದ ಗುತ್ತುದ ಇಲ್ಲು ಇನಿಕಾನಗ ಈ ಪರಿಸ್ಥಿತಿ ಉಂಡು ಬಂದುಲೆ. ಗತ್ತು ಗಾಂಭೀರ್ಯಡು ತರೆದೆರ್ತು ಉಂತುದು ತನ್ನ ತನನು ಆ ಗುತ್ತುದ ಇಲ್ಲು ತೋಜಾಡು ಪನ್ಪುನವೇ ನಮ್ಮ ತುಳುವೇರ್ನ ಸರ್ವೇರ್ನಲ ಆಸೆ. ಗುತ್ತು ಬುಳೆವಡು ಆ ಕೋರ್ಟು ಮುಟ್ಟಿಗಲ್ಲು ಬಡ್ತಿನಂಚಿನ ವಿವಾದಲು ದಾದ ಉಂಡೋ ಅವು ಆಯ್ನಾತ್ ಬೇಗ ಪರಿಹಾರ ಆದ್ ಆ ಗುತ್ತುದ ಗಾಂಭೀರ್ಯನು ನಮ್ಮ ತುಳುವೇರು ಪ್ರತಿ ಒರಿಯಲ್ಲ ತೂಪುಲೆಕ್ಕ ಆವಡಂದು ಪನೊಂದು ನಮ್ಮ ಈ ವಿಡಿಯೋನ ಇಡೆಗ್ ಮುಗಿತೊಂದುಲ್ಲ. ಆಯ್ನಾತ್ ಈ ವಿಡಿಯೋನ ಮಾತೆಲ್ಲ ಶೇರ್ ಮನ್ಪುಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪದನಾಗ್ಲು ಆಯ್ನಾತ್ ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ ಪನೊಂದು ಆಯ್ನಾತ್ ಬೇಗ ನನೊಂಜಿ ವಿಚಾರದೊಟ್ಟಿಗೂ ನಿಗಳೊಂದು ಬರ್ಪೆನ್ ಪನೊಂದು ಮಾತ್ರೆಗಳ ಎಡ್ಡಾವಡು. ಸೊಲ್ಮೆಲು.